ಪುಟ್ಟದೊಂದು ರಂಗೋಲಿ ಹಾಕ್ತಾಯಿದ್ದೀನಿ ರೀ. ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿ ರೀ. ಹಾಕಿ ಮುಗಿಸಿದೆ ನೋಡಿರಿ. ಹಾಗೆಯೇ ಸ್ನಾನ ಅದು ಎಲ್ಲನೂ ಮಾಡ್ಕೊಂಡು ಇವಾಗ ಪೂಜೆ ಕೂಡ ಆಯಿತು. ಪೂಜೆ ನೋಡಿರಿ ಈ ಥರ ಮಾಡೀನಿ. ಗುರ್ತಿದೆ ನನ್ನ Vlog ಎಲ್ಲ ಯಾರೆಲ್ಲ ನೋಡ್ತೀರ ಅವ್ರಿಗೆ ಕಂಪಲ್ಸರಿ ಗೊತ್ತಿರ್ತದೆ ಯಾವ ಥರ ಪೂಜೆ ಮಾಡ್ತೀನಿ ಅನ್ನೋದು. ಹಾಗೆಯೇ ಬಳೆ ಅಂಗಡಿಗೆ ಹೋಗಿ ಬಳೆ ಹಾಕ್ಸ್ಕೊಂಡು ಬರ್ತಾಯಿದ್ದೀವಿ ರೀ. ಅಮ್ಮ ಕರ್ಕೊಂಡೋಗ್ಯಾರ ಬಳೆ ಹಾಕ್ಸೋಕೆ ಹಬ್ಬಕ್ಕೆ ರೀ. ಹಾಗಾಗಿ ಬಳೆ ಹಾಕ್ಸ್ಕೊಂಡು ಕೈ ತುಂಬ ಬಳೆ ಹಾಕ್ಸ್ಕೊರಿ ಅಂತಂದು ಅಮ್ಮ ಕರ್ಕೊಂಡೋಗಿ ಕೈ ತುಂಬ ಬಳೆ ಹಾಕಿಸ್ತಾ ಇದ್ದಾರೆ. ಇವ್ರು ನನ್ನ ತಂಗಿ. ನಾನು ಕೂಡ ಹಾಕ್ಸ್ಕೊಂಡು ಇವಾಗ ಬಂದೇನಿ ರೀ. ಇವಾಗ ಊಟ ಮಾಡ್ತಾಯಿದ್ದೇನೆ ರೀ. ರೊಟ್ಟಿ ಮತ್ತು ಸಾಂಬಾರು, ನುಗ್ಗೆಕಾಯಿ ಪಲ್ಯ ಊಟ ಮಾಡ್ತಾಯಿದ್ದೇನೆ ರೀ ಫ್ರೆಂಡ್ಸ. ಮತ್ತು ಸಂಜೆ ಟೈಮಲ್ಲಿ Vlog ಕಂಟಿನ್ಯೂ ಮಾಡ್ತೀನಿ.
Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತಿನ Vlog ಸ್ಟಾರ್ಟ್ ಮಾಡಿದ್ದೀನಿ ರೀ. ಹಾಗೆ ಇವಾಗ ಸಂಜೆ ಟೈಮ್ ನೋಡಿರಿ, Vlog ಸ್ಟಾರ್ಟ್ ಮಾಡಿದ್ದೀನಿ ರೀ. ದೀಪ ಹಚ್ಚೀನಿ ರೀ. ಇವಾಗ ನೋಡೋಣ ಫ್ರೆಂಡ್ಸ್, ಏನೇನು ನಡೆಯುತ್ತೆ ಸಂಜೆ ಟೈಮ್ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು friends. Thank you so much ಅಂತ ಹೇಳ್ತಾ Vlog ಈಗ ಸ್ಟಾರ್ಟ್ ಮಾಡಿದ್ದೀನಿ ರೀ. ನೋಡಿರಿ, ಬಳೆ ಹಾಸ್ಕೊಂಡೇನಿ ರೀ. ಅಮ್ಮ ಹಾಕ್ಸ್ಯಾರ್ರಿ ಪಂಚಮಿ ಹಬ್ಬಕ್ಕೆ. ನೋಡಿರಿ, ನಾ ಅಂತ್ರ ಪಂಚಮಿ ಹಬ್ಬ ಅಂತ ಈ ವರ್ಷ ಮಾಡಿಲ್ಲ ನೋಡಿ ಫ್ರೆಂಡ್ಸ್. ಯಾಕೆ ಏನು ಅಂತ ಅನ್ನೋದು ಕೂಡ ನಾನು ನಿಮ್ಗೆ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾನು ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನನ್ನ ವಿಡಿಯೋಸ್ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ನೋಡಿ ತೋರಿಸ್ತೀನಿ ರೀ. ನೋಡಿರಿ, ಜಾಸ್ತಿ ಹಾಕಿಸ್ತೀನಂತ್ರಿ ಅಮ್ಮ ಬೇಡ ಅಂತಂದ್ಬಿಟ್ಟು ನಾನು ಇಷ್ಟೇ ಹಾಕ್ಸ್ಕೊಂಡೀನಿ ನೋಡಿರಿ. ಹೇಗೆ ಕಾಣಿಸುತ್ತೆ ಅನ್ನೋದು ಹೇಳ್ರಿ. ನಮ್ಮ ಕಡೆ ಇದೇ ಥರನೇ ಬಳೆ ಹಾಕಿಸ್ತಾರೆ ಹಬ್ಬಕ್ಕೆ. ಹಂಗಾಗಿಬಿಟ್ಟು ನನ್ನ ತಂಗಿ ಬಂದಿದ್ಲು, ಅವಳಿಗೆ ನನ್ಗೆ ಅಮ್ಮ ಹಾಕ್ಸ್ಯಾರ್ರಿ ಬಳೆ. ನೀವು ಕೂಡ ಯಾರೆಲ್ಲ ಹಾಕ್ಸ್ಕೊಳ್ತೀರಿ, ಯಾರೆಲ್ಲ ನಿಮ್ಮ ಕಡೆ ಹೇಗೆ ಸಂಪ್ರದಾಯ ಇದೆ ಅನ್ನೋದು ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಬನ್ನಿ ಫ್ರೆಂಡ್ಸ, ನೋಡೋಣ ಏನು ನಡೆಯುತ್ತೆ ಅನ್ನೋದು ಕೂಡ ಶೇರ್ ಮಾಡ್ತೀನಿ. ಏನು ಮಾಡಕತ್ತಾರಂತ ಮನ್ಯಾಗ ಹೋಗೋಣ, ಮನ್ಯಾಗ ಮಕ್ಕಳು ಸಿದ್ದು ಧ್ಯಾನ ಮಾಡ್ತೀವಿ. ಈಗ ಫಸ್ಟ್ ತಿನ್ನ, ತಿಂದು ಆಮೇಲೆ ಹೋಮ್ವರ್ಕ್ ಮಾಡ್ಕೊಂಡು ಕೊಡು. ಏನು ಹೋಮ್ವರ್ಕ್ ಜಾಸ್ತಿ ಕೊಟ್ಟಾರಂತ್ರಿ, ಅದಕ್ಕೋಸ್ಕರ ಸ್ವಲ್ಪ ಚುರುಮುರಿ ತಿಂದು ಹೋಮ್ವರ್ಕ್ ಮಾಡ್ತೀನಿ ಅನ್ನಕತ್ತಾನ್ರಿ. ನೋಡಿರಿ, ರೊಟ್ಟಿ ಇದೆಲ್ಲನೂ ಇಲ್ಲೇ ತಂದಿಟ್ಟು ಬಿಟ್ಟೀವಿ.
ಇವಾಗ ರವೆ ಲಾಡು ಮಾಡಕತ್ತೀನಿ ರೀ. ರವೆ ಉಂಡೆ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಗಟ್ಟಿ ಧೈರ್ಯ ಮಾಡಿ ಬಂದು ಒಳಗಡೆ ನಿಂತು ಅಡುಗೆ ಮನ್ಯಾಗ ಮಾಡಕತ್ತೀನಿ ರೀ. ಯಾಕಂದರೆ ಕೋತಿ ಬರುತ್ತೆ ಅಲ್ಲರಿ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನೇ ನಿಮ್ಗೆ ಇವತ್ತಿನ ದಿನ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಿ ರೀ ಯಾವ ಥರ ಅದ, ಎಷ್ಟು ದೊಡ್ಡದಾದ ಕೋತಿ ಅನ್ನೋದು, ಯಾಕೆ ಭಯ ಆಗ್ತಾಯಿದೆ ಅನ್ನೋದು ಕೂಡ ನಿಮ್ಗೆ ಹೇಳ್ತೀನಿ. ಹಾಗೆ ನೋಡಿರಿ, ಈ ಕಡೆ ಪಾಕ ಮಾಡಕತ್ತೀನಿ ರೀ, ಸಕ್ಕರೆ ಪಾಕ ರವೆ ಉಂಡೆಗೆ. ಚೆನ್ನಾಗಿ ಅರ್ಧ ಕೆ ಜಿಯಷ್ಟು ನಾನು ರವೆ ತೊಗೊಂಡೇನಿ ರೀ. ಅದಕ್ಕೆ ಒಂದು ಕಾಲು ಬಟ್ಲದಷ್ಟು ನಾನು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಘಮ ಬರ್ಬೇಕು ರೀ, ಆ ಥರ ಹುರ್ಕೊಂಡು ಪಾಕ ಮಾಡಿದ್ನಲ್ಲ ರೀ, ಅದನ್ನು ನಾನು ಇವಾಗ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಉಂಡೆ ಕಟ್ತಾಯಿದ್ದೀನಿ ನೋಡಿರಿ. ಒಂದು ಎಳೆ ಬರೋಷ್ಟು ಪಾಕ ಅಷ್ಟೇ ಮಾಡ್ಬೇಕು ರೀ, ಜಾಸ್ತಿ ಫುಲ್ಲು ಎಳೆ ಬರೋ ತನಕ ಮಾಡಿದರೆ ಏನಾಗುತ್ತದೆ, ಫುಲ್ಲು ಗಟ್ಟಿ ಆಗಿಬಿಡ್ತಾವೆ ರೀ ಉಂಡೆ. ಹಂಗಾಗಿಬಿಟ್ಟು ನಾವು ಅಷ್ಟೇ ಮೀಡಿಯಮ್ದು ಎಳೆ ಬರೋ ಥರ ಪಾಕ ಮಾಡಿಕೊಂಡು ನಾವು ಕಟ್ಟಿದ್ದೀವಿ ಅಂದ್ರೆ ತುಂಬ ಚೆನ್ನಾಗಿ ಆಗುತ್ತೆ ರೀ ಉಂಡೆ. ಬಾಯಲ್ಲಿಟ್ಟರೆ ಕರ್ಗೋಗ್ಬೇಕು, ಆ ಥರ ಚೆನ್ನಾಗಿ ಸಾಫ್ಟಾಗಿ ಚೆಂದ ಆಗ್ತಾವೆ ರೀ. ನೀವು ಎಷ್ಟು ಹದಿನೈದು ದಿನ ಇಡಲಿ, ಒಂದು ತಿಂಗಳು ಇಡಲಿ, ಏನೂ ಕೆಡೋಂಗಿಲ್ಲ ಫ್ರೆಂಡ್ಸ. ನೋಡಿರಿ, ಈ ಥರ ಪಟ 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 ಉಂಡೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಳಗಡೆ ರೂಮ್ ಬೆಡ್ರೂಮಲ್ಲಿ ತಂದುಬಿಟ್ಟು ಉಂಡೆ ಕಟ್ತಾ ಇದ್ದೀನಿ ರೀ. ಅಡುಗೆ ಮನೆಯಲ್ಲಿ ಎಲ್ಲ ಹುರ್ಕೊಂಡು ಪಾಕ ಅದೆಲ್ಲ ಮಾಡಿಬಿಟ್ಟು
ಮುಂದ್ಗಡೆ ಡೋರು ಓಪನೇ ಇರುತ್ತೆ, ದೊಡ್ಡದಾದಲ್ಲ ಫ್ರೆಂಡ್ಸ್, ಡೋರ್ ಇಲ್ಲ. ಹಂಗಾಗಿಬಿಟ್ಟು ಅಡುಗೆ ರೂಮಲ್ಲಿ ಕೋತಿ ಬರುತ್ತೆ ಅಂದ್ಬಿಟ್ಟು ನಾನು ಇವಾಗ ಬೆಡ್ರೂಮಲ್ಲೇ ಮಾಡ್ತಾಯಿದ್ದೀನಿ.
ನೋಡಿರಿ ಎಷ್ಟು ಪಟ ಪಟ ರೆಡಿ ಐತ್ರಿ ಉಂಡೆ, ನೋಡಿದರೆ ಗುರ್ತಾಗುತ್ತೆ. ಊಟ ಅದು ಮುಗಿಸ್ಕೊಂಡು ಇವಾಗ ನಾನು ರಾತ್ರಿ ಟೈಮಲ್ಲಿ ಗ್ಯಾಸ್ ಅದೆಲ್ಲನೂ ಒರೆಸ್ಬಿಟ್ಟು ಕಟ್ಟೆ ಗ್ಯಾಸ್ ಕಟ್ಟೆ ಅದೆಲ್ಲ ಸ್ವಲ್ಪ ಅದು ಒರೆಸಿ ಇಟ್ಟರು ಆಯಿತು ಅಂತ ಅಂದ್ಬಿಟ್ಟು ಇವಾಗ ರಾತ್ರಿ ಟೈಮು ಒರೆಸ್ತಾ ಇದ್ದೀನಿ ರೀ. ಊಟ ಮುಗಿದ ನಂತರ ನೋಡಿ ಈ ಥರ ನೀಟಾಗಿ ಒರೆಸಿಟ್ಬಿಟ್ಟೇನಿ ರೀ. ಬೆಳಗ್ಗೆ ಎದ್ದ ಕೂಡಲೇ ನಾವು ಅಡುಗೆ ಮಾಡೋಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಹಾಗೆ ಮತ್ತು ಮತ್ತು ಮಾರ್ನಿಂಗ್ ಅಡುಗೆ ಮಾಡೋಕೆ ಅಂತಂದ್ಬಿಟ್ಟು ನಾನು ಮಕ್ಳಿಗೋಸ್ಕರ ಕಡಲೆಕಾಳು ಇರುತ್ತಲ್ಲ ಅದು ನೆನೆ ಇಟ್ಟೇನಿ ರೀ. ಮತ್ತು ಹಾಗೆ ಬಾದಾಮಿ ಕೂಡ ನೆನೆ ಇಟ್ಟೇನಿ ರೀ. ಅವ್ರಿಗೆ ಬೆಳಗ್ಗೆ ಎದ್ದ ಕೂಡಲೇ ತಿನ್ನಕ್ಕೆ ಅಂದ್ಬಿಟ್ಟು ಇವಾಗ ಒಂದು ಪಾತ್ರೆ ಮುಚ್ಚಿಬಿಟ್ಟು ಇಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡಕತ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇನ್ ಕೇಸ್ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಶೇರ್ ಮಾಡಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ ನಿಮ್ಗೆ ಫ್ರೆಂಡ್ಸ್. ಇದೇ ಗೋಡೆ ಮೇಲೆ ಕುಂತ ನೋಡ್ರಿ ಮಂಕಿ ಇದೇನೆ ಮನೆಯಲ್ಲಿ ಒಳಗಡೆ ಬರ್ತಾ ಇರೋದು, ತುಂಬಾ ಭಯ ಪಡಿಸ್ತಾ.